ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಮಹಾನ್ ವಾಗ್ಮಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಮಹಾನ್ ಮಾನವತಾವಾದಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂದರೆ ಸಂವಿಧಾನ, ಸಂವಿಧಾನ ಅಂತಂದರೆ ಅಂಬೇಡ್ಕರ್ ಅವರು. ಇದು ಎರಡು ಈಕ್ವಲ್ ಪದ ಆಗಿದೆ ಈಗ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬದುಕಿನುದ್ದಕ್ಕೂ ನೋವನ್ನು ಅನುಭವಿಸಿ ನನ್ನ ಮುಂದಿನ ಪೀಳಿಗೆ ಈ ನೋವಿನಿಂದ ಹೊರಬರಬೇಕು, ನೋವು ಅನುಭವಿಸಬಾರ್ದು, ಅವರಿಗೆ ನ್ಯಾಯ ಸಿಗಬೇಕು, ಅವರಿಗೆ ಸಮಾನತೆ ಸಿಗಬೇಕು ಅನ್ನುವಂಥ ಹೋರಾಟವನ್ನು ಮಾಡಿದರು. ನನ್ನ ಬಂಧುಗಳು ಒಳ್ಳೆಯ ಡ್ರೆಸ್ಸನ್ನು ಹಾಕಬೇಕು, ಒಳ್ಳೆಯ ಊಟವನ್ನು ಮಾಡಬೇಕು, ಒಳ್ಳೆಯ ಆರೋಗ್ಯವನ್ನು ಪಡಿಬೇಕು, ಶಿಕ್ಷಣವನ್ನು ಪಡಿಬೇಕು. ಶಿಕ್ಷಣದ ಮೂಲಕ ನನ್ನ ಸಮಾಜದ ಬಂಧುಗಳು ಕ್ರಾಂತಿ ಮಾಡಬೇಕು ಅನ್ನುವಂಥ ವಿಚಾರವನ್ನು ಹೊಂದಿದ್ದಂಥವರು ಬಿ ಆರ್ ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಅವರು ಒಂದು ಜಾತಿಗೆ ಸೀಮಿತ ಅಲ್ಲ. ಅಂಬೇಡ್ಕರ್ ಅವರು ಸರ್ವವ್ಯಾಪಿ, ಎಲ್ಲ ವಿಚಾರದ ಬಗ್ಗೆ, ಈ ದೇಶದ ಒಳಿತಿನ ಬಗ್ಗೆ ಅವರು ಯೋಚನೆಯನ್ನ ಮಾಡಿದ್ರು, ನ್ಯಾಯ ಕೊಡಿಸುವುದನ್ನು ಮಾಡಿದ್ರು. ಇವತ್ತು ನಮಗೆ ರಾಜಕೀಯವಾಗಿ ಮೀಸಲಾತಿ ಸಿಕ್ಕಿದೆ, ಉದ್ಯೋಗದಲ್ಲಿ ಮೀಸಲಾತಿ ಸಿಕ್ಕಿದೆ, ಶಿಕ್ಷಣದಲ್ಲಿ ಮೀಸಲಾತಿ ಸಿಕ್ಕಿದೆ. ಬೇರೆ ಬೇರೆ ಮೀಸಲಾತಿ ಸಿಕ್ಕಿದ್ರೆ ನನ್ನ ವರ್ಗದ ಜನ ಬಾಕಿಯವರ ಜೊತೆ ಕಾಂಪೀಟ್ ಮಾಡೋದಕ್ಕೆ ಎಲ್ಲಿ ತನಕ ಶಕ್ತಿ ಬರುತ್ತೆ ಅಲ್ಲಿ ತನಕ ಇದು ಮುಂದುವರಿಬೇಕು ಅನ್ನುವಂಥ ಒಂದು ದೊಡ್ಡ ವಿಚಾರವನ್ನು ಅವರು ಹೊಂದಿದ್ರು. ಇವತ್ತು ನಗರಸಭೆ, ಪುರಸಭೆ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿಯಲ್ಲಿ 50% ಮೀಸಲಾತಿ ಇದೆ. ಮಹಿಳೆಯರು ಮತ್ತು ಉಳಿದಂತಹ ನಮ್ಮ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದವರು ಸೇರಿ ಅಂತಂದ್ರೆ ಅದಕ್ಕೆ ಅಂಬೇಡ್ಕರ್ ಅವರನ್ನು ನಾವು ನೆನಪು ಮಾಡ್ಕೋಬೇಕು. ಶಿಕ್ಷಣದಲ್ಲಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ IAS ಆಗಿದ್ದಾರೆ, IPS ಆಗಿದ್ದಾರೆ, ಅಧಿಕಾರಿಗಳಾಗಿದ್ದಾರೆ, ಡಾಕ್ಟರ್ಸ್ ಆಗಿದ್ದಾರೆ, ಇಂಜಿನಿಯರ್ಸ್ ಆಗಿದ್ದಾರೆ ಅಂತಂದ್ರೆ ಅದಕ್ಕೂ ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ನೆನಪು ಮಾಡ್ಕೋಬೇಕು. ಪ್ರಪಂಚದಲ್ಲೇ ಅತ್ಯಂತ ಹೆಚ್ಚು ಬುದ್ಧಿವಂತ ಅಂತ ಕರೆಸ್ಕೊಂಡ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಅವತ್ತಿನ ರಾಜಕೀಯ ಪಕ್ಷ, ಅವತ್ತಿನ ಸರ್ಕಾರ ಅವಮಾನ ಮಾಡ್ತು.
ಅವರು ಎಲ್ಲಿ ಹುಟ್ಟಿದ್ರು ಅಲ್ಲಿಗೂ ನ್ಯಾಯ ಸಿಕ್ಕಿಲ್ಲ, ಯಾವಾಗ ಸತ್ರು ಆವಾಗಲೂ ನ್ಯಾಯ ಸಿಕ್ಕಿಲ್ಲ. ಇವತ್ತು ದೆಹಲಿಯಲ್ಲಿ ಎಲ್ಲರ ಸಮಾಧಿ ಇದೆ, ಆದ್ರೆ ಬಿ ಆರ್ ಅಂಬೇಡ್ಕರ್ ಅವರ ಸಮಾಧಿ ಇಲ್ಲ. ಅವರ ಬಾಡಿಯನ್ನ ಮುಂಬೈಗೆ ತಗೊಂಡೋಗುವಂತ ಪರಿಸ್ಥಿತಿ ನಿರ್ಮಾಣ ಆಯಿತು. ಯಾರು ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟರು ಅವರಿಗೆ ಅವತ್ತಿನ ಸರ್ಕಾರ ಅವಮಾನವನ್ನು ಮಾಡ್ತು. ಇವತ್ತು ನಮ್ಗೆ ಹೆಮ್ಮೆ ಇರುವಂತದ್ದು ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಅವರು ಹುಟ್ಟಿದ ಜಾಗ, ಅವರು ಓದಿದ ಜಾಗ, ಅವರು ಸಂವಿಧಾನವನ್ನ ಬರೆದಂತ ಜಾಗ, ಅವರ ಐಕ್ಯರಾದಂಥ ಜಾಗ, ಅವರ ಸಮಾಧಿಯ ಜಾಗ, ಇದೆಲ್ಲವನ್ನ ಕೂಡ ಪಂಚತೀರ್ಥಗಳಂತ ಕರೆದು ಅಲ್ಲಿಗೆ ನಾವು ಅಭಿವೃದ್ಧಿಯನ್ನು ಮಾಡುವಂಥದ್ದು ಮತ್ತು ನಮ್ಮ ಮಕ್ಕಳಲ್ಲಿ ಹೋಗಿ ನೋಡಬೇಕು, ಇದನ್ನು ಮಾಡುವಂಥದ್ದು ನಾವು ಮಾಡಿದ್ದೀವಿ. ಯಾಕೆ ಇದನ್ನು ಪಂಚತೀರ್ಥ ಮಾಡಲಾಗಿದೆ ಅಂತಂದ್ರೆ ಇನ್ನೂ ಧ್ವನಿ ಇಲ್ಲದವರಿಗೆ ಧ್ವನಿ ಕೊಡುವಂತ ಕೆಲಸ ಆಗ್ಬೇಕಾಗಿದೆ. ಅದಕ್ಕಾಗಿ ಹೇಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆ ಧೂಳಿನಿಂದ ಮೇಲಕ್ಕೆ ಎದ್ದು ಬಂದು ಇವತ್ತು ಪ್ರಪಂಚದ ನಾಯಕರಾಗಿದ್ದಾರೆ, ಇದನ್ನು ನಮ್ಮ ಮಕ್ಕಳು ನೋಡ್ಬೇಕು, ಮುಂದಿನ ಪೀಳಿಗೆ ನೋಡ್ಬೇಕು, ವಿದ್ಯಾರ್ಥಿಗಳಲ್ಲಿ ಹೋಗ್ಬೇಕು, ಅಧ್ಯಯನ ಮಾಡಬೇಕು, ಅದರಿಂದ ಪ್ರೇರಣೆಯನ್ನು ತಗೊಂಡು ಬರಬೇಕು ಅನ್ನುವಂಥ ಕಾರಣಕ್ಕಾಗಿ ಇವತ್ತು ಮಾಡಿದ್ದಾರೆ. ನರೇಂದ್ರ ಮೋದಿ ಅವರು ಸಂವಿಧಾನ ದಿನವನ್ನ ಮಾಡಿದ್ರು, ಸಂವಿಧಾನದ ಬಗ್ಗೆ ಲೋಕಸಭೆಯಲ್ಲಿ ಚರ್ಚೆಯನ್ನ ಮಾಡಿದ್ರು, ಕೇವಲ ಅದಕ್ಕೆ ಮೀಸಲಿಟ್ಟು 3 ದಿನಗಳನ್ನ ಚರ್ಚೆಯನ್ನ ಮಾಡಿದ್ರು. ಅಂದ್ರೆ ಅದರಲ್ಲಿರುವಂತ ನಿಜವಾದ ತಿರುಳನ್ನ, ನಿಜವಾದ ಸತ್ವವನ್ನ ದೇಶಕ್ಕೆ ಮಾತ್ರ ಅಲ್ಲ ಪ್ರಪಂಚಕ್ಕೆ ಹಂಚುವಂತ ಕೆಲಸ ಆಗ್ಬೇಕನ್ನುವ ಕಾರಣಕ್ಕಾಗಿ ಮಾಡಿದ್ರು. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಮತ್ತೆ ಮತ್ತೆ ನಾವು ನೆನಪು ಮಾಡಬೇಕು. ನಾವು ಮಹಿಳೆಯರು ಸೇರಿ ಇವತ್ತು ಅವರನ್ನ ನೆನಪು ಮಾಡ್ಕೋಬೇಕು. ಯಾಕಂದ್ರೆ ಮಹಿಳೆಯರಿಗೂ ಕೂಡ ಧ್ವನಿ ಕೊಟ್ಟವರು. ಅವತ್ತು ಅವರ ಬಿಲ್ ಪಾಸ್ ಆಗದೆ ಇರ್ಬೋದು, ಆದ್ರೆ ಮಹಿಳೆಯರಿಗೆ ಕೂಡ ಧ್ವನಿ ಕೊಟ್ಟವರು, ಧ್ವನಿ ಇಲ್ಲದಂತ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಕ್ಕೆ, ಹಿಂದುಳಿದ ವರ್ಗಕ್ಕೆ ಧ್ವನಿ ಕೊಟ್ಟವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಅಂತ ಮಹಾಪುರುಷನನ್ನ, ಅಂತ ಬುದ್ಧಿವಂತನನ್ನ, ಅಂತ ವಿಚಾರ ಇರುವಂತವರನ್ನ ಮತ್ತು ಎಂಥ ಸಂದರ್ಭದಲ್ಲಿ ಕೂಡ ತಾಳ್ಮೆಯನ್ನು ಕಳ್ಕೊಳ್ಳದೆ ಸಮಾಜದ ಒಳಿತಿಗಾಗಿ, ಮುಂದಿನ ಪೀಳಿಗೆಗಾಗಿ ಯೋಚನೆ ಮಾಡಿದಂತ.
ತಮ್ಮೆಲ್ಲರಿಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನದ ಶುಭಾಶಯಗಳನ್ನು ಕೋರ್ತಾ, ಅರ್ಥಪೂರ್ಣವಾಗಿ ನಾವು ಮಾತಾಡಿರ್ತಕ್ಕಂಥ ಎಲ್ಲರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ತಿಳಿಸಿದ್ದಾರೆ. ಇವತ್ತೇನಾದರೂ ಭಾರತ ಇಷ್ಟೊಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆದಿದೆ ಅಂತಂದ್ರೆ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾರಣ ಇವತ್ತು. ವಿಶ್ವದಲ್ಲಿ ನಮ್ಮನ್ನೆಲ್ಲ ಭಾರತೀಯರನ್ನ ಗುರುತಿಸ್ತಕ್ಕಂಥದ್ದು ಮಾಡಿರ್ತಕ್ಕಂಥದ್ದು ಬಾಬಾ ಸಾಹೇಬ್ ಬರೆದಿರ್ತಕ್ಕಂಥ ಏನು ಸಂವಿಧಾನ ಇದೆ, ಅದು ಭಾರತಕ್ಕೆ ಮಾತ್ರ ಅಲ್ಲ, ಅದು ವಿಶ್ವಕ್ಕೆ ಅದು ಶ್ರೇಷ್ಠವಾದ ಒಂದು ಸಂವಿಧಾನ ಅಂತಕ್ಕಂಥದ್ದನ್ನ ನಾವೆಲ್ಲ ಅಂತ ತಿಳಿದಿದ್ದೇವೆ. ಇವತ್ತು ನಾನೊಂದು ಕೌನ್ಸಿಲರ್ ಆಗಿ MLA ಆಗಬೇಕಾದ್ರೆ, ಇಲ್ಲಿರ್ತಕ್ಕಂಥ ಅನೇಕ ಜನ ಒಂದು ಸ್ಥಾನಮಾನಗಳನ್ನು ಅದು ಹೊಂದಬೇಕಾದ್ರೆ ಅವರ ಸಂವಿಧಾನನೇ ಅದಕ್ಕೆ ಕಾರಣ. ಬಹುಶಃ ಅವ್ರಿಗೆ ಅತ್ಯಂತ ತೊಂದರೆ ಕೊಟ್ಟಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ ಇದ್ದಾಗ. ಅವರ ಬದುಕೆ, ಅವರ ಜೀವನದುದ್ದಕ್ಕೂ ತೊಂದರೆಯನ್ನು ಅನುಭವಿಸಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರದಿಂದ. ಅವರು ಕೊನೆಯ ದಿನ ಕಳೆದಿರ್ತಕ್ಕಂಥದ್ದು ದಿನ ಕಾಂಗ್ರೆಸ್ ಸರ್ಕಾರದಿಂದಲೇ ಕಳೆದಿರ್ತಕ್ಕಂಥದ್ದು. ಆದರೂ ಅವರ 3 ವರ್ಷ 1947ರಿಂದ 50 ವರ್ಷ ಕರಡು ಸಮಿತಿ ಅಧ್ಯಕ್ಷರಾಗಿ ಆ ಸಂವಿಧಾನವನ್ನ ಕೊಡ್ತಕ್ಕಂಥ ಕೆಲಸ ಮಾಡಿರ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬಹುಶಃ ಅದನ್ನ ಒಂದು ಸಂಪೂರ್ಣವಾಗಿ ಒಂದು ಪಠ್ಯ ಪುಸ್ತಕದ ರೂಪದಲ್ಲಿ ಎಲ್ಲ ಮಕ್ಕಳಿಗೂ ತಿಳಿಸ್ತಕ್ಕಂಥ ಕೆಲಸ ಸರ್ಕಾರಗಳು ಮಾಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಾವು ಸರ್ಕಾರವನ್ನು ಒತ್ತಾಯವನ್ನು ಮಾಡಬೇಕು. ಒತ್ತಾಯ ಮಾಡಿ ಅವರ ಜೀವನ ಚರಿತ್ರೆಯನ್ನ ಪಠ್ಯ ಪುಸ್ತಕದ ರೂಪದಲ್ಲಿ ಎಲ್ಲ ಮಕ್ಕಳಿಗೂ ಎಲ್ಲ ಸೆಕ್ಷನ್ಗಳು ಅದನ್ನ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತಕ್ಕಂಥದ್ದನ್ನ ಹೇಳಿ, ಇದೊಂದು ಅತ್ಯಂತ ಒಂದು ಒಳ್ಳೆಯ ಕಾರ್ಯಕ್ರಮ. ಬರೀ ಅವರ ಜನ್ಮ ದಿನಾಚರಣೆಯಲ್ಲಿ ಮಾತ್ರ ನಾವು ಅವ್ರನ್ನ ಜ್ಞಾಪಿಸ್ಕೊಂತಕ್ಕಂಥದ್ದಲ್ಲ, ಪ್ರತಿನಿತ್ಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಾವು ಮನಸ್ಸಿನಲ್ಲಿ ಇಟ್ಕೊಂತಕ್ಕಂಥದ್ದು, ಹೃದಯದಲ್ಲಿ ಇಟ್ಕೊಂತಕ್ಕಂಥದ್ದು, ಅವರ ವಿಚಾರಧಾರೆಗಳನ್ನ ತಿಳಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತಕ್ಕಂಥದ್ದನ್ನ ಹೇಳಿ, ಈ ಕಾರ್ಯಕ್ರಮ ಆದ್ಮೇಲೆ ಎಲ್ಲರೂ ಉಪಹಾರ ಸೇವಿಸಿ.
134ನೇ ವರ್ಷದ ಸಂವಿಧಾನ ಶಿಲ್ಪಿ, ಮಹಾನ್ ಚೇತನ, ಅಸ್ಪೃಶ್ಯರ ಆಶಾ ಕಿರಣ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ, ಮಹಾಲಕ್ಷ್ಮಿ ಬಡಾವಣೆ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಾಜಿ ಸಚಿವರು, ಹಾಲಿ ಶಾಸಕರಾದಂತಹ ಗೋಪಾಲಣ್ಣ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಅರ್ಥಪೂರ್ಣವಾದಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಶಾಸಕರ ಆವರಣದಲ್ಲಿ, ಶಾಸಕರ ಕಚೇರಿ ಆವರಣದಲ್ಲಿ ಆಯೋಜನೆ ಮಾಡಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಕೇಂದ್ರ ಸಚಿವರಾದಂತಹ ಕುಮಾರಿ ಶೋಭಕ್ಕನವರು, ಮಾಜಿ ಶಾಸಕರಾದ ಬಾಬಣ್ಣನವರು, ಜಿಲ್ಲಾಧ್ಯಕ್ಷರಾದಂಥ ಹರೀಶಣ್ಣನವರು, ಹಾಗೆ ಮಾಜಿ ಉಪಮಹಾಪೌರರು ಆದಂಥ ಹೇಮಕ್ಕನವರು, ಮಂಡಲಾಧ್ಯಕ್ಷರಾದ ರಾಘವೇಂದ್ರ ಶೆಟ್ಟಿರವರು, ಮೋರ್ಚಾದ ಅಧ್ಯಕ್ಷರಾದಂಥ ನಾರಾಯಣ ಸ್ವಾಮಿರವರು, ಹಾಗೆ ಎಲ್ಲ ಪ್ರಮುಖರು ಈ ಒಂದು ಅರ್ಥಪೂರ್ಣವಾದಂತಹ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಎಲ್ಲ ವಿಚಾರಗಳನ್ನ, ಅಂಬೇಡ್ಕರ್ ವಿಚಾರಧಾರೆನ ಪ್ರತಿಯೊಬ್ಬರು ಕೂಡ ಅರ್ಥಪೂರ್ಣವಾಗಿ ಹೇಳ್ಕೊಟ್ರು. ಕ್ಷೇತ್ರದ ಎಲ್ಲ ಒಂದು ಪದಾಧಿಕಾರಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು, ಅಂಬೇಡ್ಕರ್ ಅವರ ವಿಚಾರ ಏನಿತ್ತು, ಆದರ್ಶ ಏನಿತ್ತು, ಅವರ ಕನಸೇನಿತ್ತು, ಅದನ್ನು ಈ ದಿನ ನನ್ನ ವೈಯಕ್ತಿಕವಾಗಿ ಹೇಳೋದಂತ ಹೇಳಿದ್ರೆ, ಇವತ್ತು ಅದಕ್ಕೊಂದು ಬುನಾದಿ ಆಗಬೇಕು. ಅಂಬೇಡ್ಕರ್ ಜಯಂತಿ ಹೇಳಿದ್ರೆ ಒಂದಿನ ಆಗಿ ಅಂಬೇಡ್ಕರ್ ಜಯಂತ್ಯೋತ್ಸವನ ಜಯ ಘೋಷಣೆಗಳನ್ನ ಮೂಲಕ ಒಂದು ಆಚರಣೆ ಮಾಡಿದ್ರೆ ಸಲ್ಲದು. ಅಂಬೇಡ್ಕರ್ ಅವರ ಆದರ್ಶಗಳನ್ನ, ವಿಚಾರಗಳನ್ನ ಪ್ರತಿಯೊಬ್ಬ ಈ ದೇಶದ ಕಟ್ಟಕಡೆಯ ಮನುಷ್ಯನು ಕೂಡ ತಲುಪಿಸುವಂತಹ ಕೆಲಸ ಆಗಬೇಕು. ಯಾಕಂದರೆ ಅದು ಅವರ ಆದರ್ಶ ಕೂಡ, ಅದೇ ಆಶಯ ಕೂಡ ಅದೇ ಆಗಿತ್ತು. ಅಂಬೇಡ್ಕರ್ ಅವರು ಹುಟ್ಟಿ 65 ವರ್ಷಗಳ ತನಕ ಈ ದೇಶದಲ್ಲಿ ಅವರದೇ ಆದಂತಹ ಒಂದು ದಿವ್ಯ ಆಲೋಚನೆ, ಭಾರತದ ಭವಿಷ್ಯವನ್ನು ಸೃಷ್ಟಿ ಮಾಡುವಂತಹ ಅನೇಕ ಯೋಜನೆಗಳನ್ನ ಹಾಕ್ಕೊಟ್ರು. ಅವರು ಸ್ವತಂತ್ರ ಭಾರತದ ಮೊದಲನ ಕಾನೂನು ಮಂತ್ರಿಯಾಗಿ ಅನೇಕ ಯೋಜನೆಗಳನ್ನ ತಂದರು. ವಿಶೇಷವಾಗಿ ಮಹಿಳೆಯರ ಪರವಾಗಿ, ಕಾರ್ಮಿಕರ ಪರವಾಗಿ, ಅಸ್ಪೃಶ್ಯರ ಪರವಾಗಿ, ತಳ ಸಮುದಾಯವನ್ನು ಮೇಲೆ ಬರುವಂತಹ ಒಂದು ಯೋಜನೆಗಳನ್ನ ಹಾಕ್ಕೊಟ್ರು. ಅವರ ಕನಸನ್ನ ಇವತ್ತು ಕೂಡ ನನಸು ಮಾಡಲಿಕ್ಕೆ ಆಗಲಿಲ್ಲ. ಕಾರಣ ಅನೇಕ ಒಂದು ಕೆಟ್ಟ ಒಂದು ಸಂಪ್ರದಾಯದ ರಾಜಕೀಯ ಆಗಿರ್ಬೋದು ಅಥವಾ ಹಿಂದೆ ಎಳೆಸಿಕೊಂಡಂತಹ ರಾಜಕೀಯ ವ್ಯವಸ್ಥೆ ಆಗಿರ್ಬೋದು, ಅವ್ರಿಗೂ ಗೌರವ ಕೊಡಲಿಲ್ಲ, ಅವ್ರ ಆದರ್ಶಕ್ಕೂ ಕೂಡ ಗೌರವ ಕೊಡಲಿಲ್ಲ. ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಅವರ ಆಶಯದಂತೆ ಶಿಕ್ಷಣ ಕ್ಷೇತ್ರದಲ್ಲಿ ನಾವೆಲ್ಲರೂ ಕೂಡ ವಿದ್ಯಾವಂತರಾಗಿ ಅವರ ಆದರ್ಶಗಳನ್ನ ಪಾಲಿಸೋಣ ಅಂತ ಹೇಳಿ, ಅವರ ಆದರ್ಶಗಳನ್ನ ಎಲ್ಲರೂ ಕೂಡ ಮೈಗೂಡಿಸ್ಕೊಳ್ಳೋಣ ಅಂತ ಹೇಳಿ ಮತ್ತೊಮ್ಮೆ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವದ ಶುಭಾಶಯಗಳನ್ನ.
ಈ ರೀತಿ ಇಡೀ ನಮ್ಮ ಭಾರತ ದೇಶದಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಕಾರಣ ಏನಂದರೆ, ಅಂಬೇಡ್ಕರ್ ಅನ್ನೋರು ಈ ದೇಶದ ಒಂದು ದೊಡ್ಡ ಶಕ್ತಿ. ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಈ ದೇಶದ ಪ್ರಧಾನಿ ಆದಮೇಲೆ ಅಂಬೇಡ್ಕರ್ ಅವರ ವಿಷಯವನ್ನು ಇಡೀ ದೇಶಕ್ಕೆ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಅವರ ಹೃದಯದಲ್ಲಿ ಮನಮುಟ್ಟುವ ಎಲ್ಲ ಅಂಬೇಡ್ಕರ್ ಅವರ ಸಾಧನೆಯನ್ನು ತಿಳಿ ಹೇಳಿದರು. ಇವತ್ತು 22, 23ನೇ ವಯಸ್ಸಿನಲ್ಲಿ ಒಬ್ಬ ಯುವಕ ನಾನು ಜ್ಞಾನ ಸಂಪಾದನೆ ಮಾಡ್ತೀನಿ, ಆ ಜ್ಞಾನವನ್ನು ಯಾರು ಈ ಸಮಾಜದಲ್ಲಿ ಅಸ್ಪೃಶ್ಯತೆಯಿಂದ ಅಥವಾ ಈ ಸಮುದಾಯದಲ್ಲಿ ಭಾಳಷ್ಟು ತೊಂದರೆಗಳು ಅನುಭವ ಆದವಂಥ ಒಬ್ಬ ವ್ಯಕ್ತಿನ ಮುಂದಿನ ಜೀವನದಲ್ಲಿ ಒಬ್ಬ ಉತ್ತಮ ವ್ಯಕ್ತಿಯಾಗಿ ಭವಿಷ್ಯ ನಿರ್ಮಾಣ ಮಾಡಲಿಕ್ಕೆ ನನ್ನ ಜ್ಞಾನವನ್ನು ವಿನಿಯೋಗ ಮಾಡ್ತೀನಿ ಅಂತ ಹೇಳಿದ ಆ ಮಹಾನ್ ವ್ಯಕ್ತಿ ನಮ್ಮ ಅಂಬೇಡ್ಕರ್ ಅವರು. ಕಾರಣ, ಅವರ ಒಂದು ಸ್ವಂತ ಒಂದು ಜೀವನದಲ್ಲಿ ಬಾಲ್ಯದಲ್ಲಿ ಭಾಳಷ್ಟು ಕಷ್ಟಪಟ್ಟಿರೋದ್ರಿಂದ, ನೊಂದ್ಕೊಂಡಿರೋದ್ರಿಂದ ಆ ಒಂದು ಮಾತನ್ನು ಹೇಳ್ತಾರೆ. ಆ ಮಾತನ್ನು ಅವರು ಈ ಒಂದು ಜಗತ್ತಿನಲ್ಲಿ ತೋರಿಸ್ಕೊಡ್ತಾರೆ. ಇವತ್ತೇನಾದರೆ ನಾವು ಒಂದು ಸಂವಿಧಾನದ ಮೂಲಕ, ಒಂದು ಕಾನೂನಿನ ಮೂಲಕ ಇವತ್ತು ಜೀವನ ಮಾಡ್ತಾ ಇದ್ದೀವಿ. ಭಾಳ ಸಂತೋಷದಿಂದ ಸುಖದಿಂದ ಬಾಳ್ತಾ ಇದ್ದೀವಿ ಅಂದರೆ ಅದಕ್ಕೆ ಕಾರಣ ಅಂಬೇಡ್ಕರ್, ನಮ್ಮ ದೇಶದ ಸಂವಿಧಾನ. ಪ್ರಪಂಚದ ಎಲ್ಲ ದೇಶದ ವಿವಿಧ ತುಣುಕನ್ನು ತಗೊಂಬಂದು ಈ ನಮ್ಮ ದೇಶದ ಒಂದು ಸಂವಿಧಾನ ರಚನೆ ಮಾಡಿದಂಥ ಮಹಾನ್ ವ್ಯಕ್ತಿ. ಆ ಶಕ್ತಿ ಇವತ್ತು ಆ ಸಂವಿಧಾನಕ್ಕೆ ಬೆಲೆ ಕಟ್ಟಲಿಕ್ಕಾಗಲ್ಲ. ಇವತ್ತೇನಾದರೂ ಪ್ರಪಂಚದಲ್ಲಿ ಒಂದು ವಿಶೇಷವಾದ ಸಂವಿಧಾನ ಇದೆ ಅಂದರೆ ಅದು ಭಾರತದ ಸಂವಿಧಾನ. ಇಂಥ ಒಂದು ವ್ಯಕ್ತಿಯ ಒಂದು ಜನ್ಮದಿನವನ್ನು ನಾವು ಅರ್ಥಪೂರ್ಣವಾಗಿ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದಲ್ಲಿ ಕೇಂದ್ರ ಸಚಿವರಾದ ಶೋಭಾ ಕರಂದ್ಲಾಜೆಯವರು, ನಮ್ಮ ಕ್ಷೇತ್ರದ ಶಾಸಕರಾದ ಗೋಪಾಲಣ್ಣವರ ಹಾಗೂ ಬಾಲಣ್ಣವರ ನಮ್ಮೆಲ್ಲ ಮುಖಂಡರುಗಳು ಸೇರಿಕೊಂಡು ಇವತ್ತು ಈಗ ಆಚರಣೆ ಮಾಡ್ತಾ ಇದ್ದೀವಿ.